ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದೀವಿ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಡ್ಯ. ನಮ್ ಜೊತೆ ಇದ್ದಾರೆ ಪ್ರದೀಪ್ ಅವರು. ಕಿಂಗ್ ಅರ್ಜುನ್ ಅಂತ ಒಂದು ಹೋರಿ ಸಾಕಿದ್ದಾರೆ. ಆ ಹೋರಿ ಮಾತಾಡ್ಸೋಣ. ಸರ್, ತಮ್ಮ ಪರಿಚಯ?
ಸರ್, ನಮ್ಮ ಹೆಸರು ಪ್ರದೀಪ್ ಅಂದ್ಬಿಟ್ಟು, ಅರಕೆರೆ ಹೋಬಳಿ, ತಡಗವಾಡಿ ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಸ- ಸರ್, ಇದು ಬ- ಬಿತ್ತಿನ ಹೋರಿ, ಯಗ್ನು ಬ್ರಿಡ್ಲೇನು ಕಿಂಗ್ ಅರ್ಜುನ ಅಂದ್ಬಿಟ್ಟು. ನಾನ್ ತಗೊಬಂದು ಈಗ ಮೂರ್ ತಿಂಗಳಾಯ್ತು. ದಿನ ಸುಮ್ಮನೆ ಬಿಡ್ತಿದೀವಿ ಸರ್.
ಸರ್, ಎಷ್ಟು ವರ್ಷ ಸರ್ ಅವ್ರಿಗೆ?
ಸರ್, ನಾಲ್ಕು ವರ್ಷ ಆಗಿರ್ಬೋದು.
ನಾಲ್ಕು ವರ್ಷ ಆಗಿದೆ.
ಹಾ.
ನೀವು ಯಾವಾಗ ತಗೊಂಡಿದ್ದು?
ಸರ್, ತಗೊಬಂದು ಇವತ್ತು ಮೂರ್ ತಿಂಗಳಾಯ್ತು.
ಸರ್, ಇಲ್ಲಿ ಏನ್ ಮಾರಾಟಕ್ಕೆ ಇಟ್ಟಿದ್ದೀರಾ?
ಸರ್, ಇಲ್ಲ ಇಲ್ಲ ಸರ್, ಕಾಸಿಂಗ್ ಮಾಮೂಲಿ ಜನ ನೋಡಕ್ಕೆ ಹಾಕೊಂಡು ಸರ್. ಎಂಟುನೂರು ರೂಪಾಯಿ ಎಂಟು ತಗೊಂಡಿರೋದು ಸರ್, ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ. ಹಾ, ತಡಗವಾಡಿ. ಸರ್, ನಮ್ಮ ಹೆಸರು ಪ್ರದೀಪ್ ಅಂದ್ಬಿಟ್ಟು, ತಡಗವಾಡಿ ಅವರು. ಯಾರ್ಯಾರ ಕ್ರಾಸಿಂಗ್ ಬರ್ಬೇಕು ಅಂದ್ರೆ ತಡಗವಾಡಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಯಾರ್ಯಾರ ಬರ್ಬೋದು. ಒಂಬತ್ತು ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಆರು ಆರು ಐದು ತೊಂಬತ್ತಾರು ಇಪ್ಪತ್ತಾರು.
ಸರ್, ಇಷ್ಟೊತ್ತು ಬಿಡುವು ಮಾಡ್ಕೊಂಡು ನಮ್ಗೆ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರ್, ಧನ್ಯವಾದಗಳು ಸರ್.